ಸ್ವಲ್ಪ.
ಅಲ್ಲ, ನನಗವ್ರು ಹೇಳಿದರು, ಎಂಥ ವಯಸ್ಸಾದವರೆಲ್ಲ ಸ್ವಾಮಿ ಹಾಕ್ಸ್ಕೊಂಬಂದಿದ್ದಾರೆ, ಚೆನ್ನಾಗಾಗಿದೆ, ನೀವು ದೇವ್ರ ಒಂದು ನಾಲ್ಕು ಸಲ ಪ್ರಯತ್ನ ಮಾಡಿ ದೇವ್ರ ಮೇಲೆ ಭಾರ.
ಈ ಥರ ನಮ್ಮ ಮಕ್ಳುಗಳು, ಈ ಸಣ್ಣ ಸಣ್ಣ ಮಕ್ಳುಗಳು ಬರ್ತಾರೆ, ಶಾಲೆಗೆ ಹೋಗೋ ಮಕ್ಕಳು.
ಹೌದಲ್ಲ ಸರ್? ನೋಡಿ, ಅದೇ ಇಷ್ಟು ಸಣ್ಣ ಹುಡುಗರು ನೋಡಿ.
ಇನ್ನು ಕೆಲವರು ಕಾಲೇಜ್ಗೆ ಹೋಗೋ ಮಕ್ಕಳು ಬರ್ತಾರೆ. ಅವ್ರಿಗೆ ಅವ್ರು ನನ್ನ ಪ್ರಕಾರ ಒಂದು 4 ಸರಿ ಬಂದರು ಅಂತ ಅನಿಸುತ್ತೆ. 4 ಸರಿಗೆ ಓಕೆ, ಸ್ವಲ್ಪ ಬೆಟ್ರ್ ಇದೆ ಇವಾಗ ಅವ್ರಿಗೆ.
ಅದೇ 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 ಅದೇ. ನನಗೂ ಭರವಸೆ ಇದೆ ಸರ್ ನಿಮ್ಮಲ್ಲಿ.
ಹ್ಞೂ.
ಚೆನ್ನಾಗಿ ಕಾಣಿಸ್ತಾ ಇದೆ.
ನುಂಗ್ಕೊಬಿಡ.
ಚೆನ್ನಾಗಿ ಕಾಣಿಸ್ತಾ ಇಲ್ಲ?
ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆಯಾ?
ದಪ್ಪ ಅಕ್ಷರ ಕಾಣ್ತಾ ಇರಲಿಲ್ಲ, ಇವಾಗ ಕಾಣ್ತಾ ಇದೆ.
ಹಾಂ, ಈಗ ದಪ್ಪಕ್ಷರಗಳು ಕಾಣಿಸ್ತಾ ಇದೆ.
ದಪ್ಪ ಅಕ್ಷರ ಕಾಣ್ತಾ ಇದೆ.
ಅಂದರೆ ಇಂಪ್ರೂವ್ಮೆಂಟ್ ಇದೆಯಾ ಇಲ್ವಾ?
ಇಂಪ್ರೂವ್ಮೆಂಟ್ ಇದೆ.
ಇದೆ. ಸ್ಕೂಲಲ್ಲಿ
ಫಸ್ಟ್ ಬೆಂಚಿಂದನೇ ಕಾಣಿಸ್ತಿಲ್ಲ.
ಮೊದಲು ಫಸ್ಟ್ ಬೆಂಚಿಂದ ಕಾಣಿಸ್ತಾ ಇರಲಿಲ್ಲ. ಇವಾಗ ಎಷ್ಟು ದಿವಸ ಆಯಿತು ನೀನು ಹಾಕ್ಸ್ಕೊಂಡು ಡ್ರಾಪ್ಸು?
6-7 ವಾರ.
6-7 ವಾರ ಹಾಕ್ಸ್ಕೊಂಡಿದ್ಯಾ. ಇವಾಗ ಎಷ್ಟು ಬೆಂಚಿಂದ ಕಾಣಿಸುತ್ತೆ ನಿನಗೆ? ಎಷ್ಟು ದೂರ ಕೂತ್ಕೊಂಡ್ರೆ ಕಾಣಿಸುತ್ತೆ?
ಫಿಫ್ತ್.
5ನೇ ಬೆಂಚಿಂದ ಕಾಣಿಸುತ್ತೆ ನಿನಗೆ.
ಯಾವತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನಡೆಸಿದ್ದು, ಈ ವೇಳೆ ಸ್ಥಳೀಯ ಸಾರ್ವಜನಿಕರು ಇವರನ್ನ ಭೇಟಿ ಮಾಡಿ ತಮಗೆ ಸೂಕ್ತವಾದಂತಹ ಚಿಕಿತ್ಸೆಯನ್ನ ಪಡೆದುಕೊಳ್ಳುತ್ತಿದ್ದಾರೆ. ಬೆಂಗಳೂರಿನ ನೆಲಮಂಗಲ ಸಮೀಪದ ತೋಟುಗುಡ್ಡದ ಹಳ್ಳಿ ಗ್ರಾಮದಲ್ಲಿ ನೆಲೆಸಿದ್ದು, ಭಾನುವಾರ ಉಳಿದಂತೆ ಇತರೆ ದಿನಗಳಲ್ಲಿ ಅಗತ್ಯವುಳ್ಳವರು ಸಹ ಸ್ವಗೃಹದಲ್ಲಿ ಭೇಟಿ ನೀಡಿ ಔಷಧಿ ಪಡೆಯಬಹುದು ಎಂದು ತಿಳಿಸಿದ್ದಾರೆ. ಪದ್ಧತಿ ಮೂಲಕ ಸಾರ್ವಜನಿಕರ ಮನ್ನಣೆ ಗಳಿಸಿರುವ ಇವರ ಚಿಕಿತ್ಸಾ ಶೈಲಿಯಿಂದ ಗುಣಮುಖರಾದಂತಹ ಹಲವಾರು ರೋಗಿಗಳು ಇವರ ಕಾರ್ಯಕ್ಕೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ.
ನನ್ನ ಹೆಸರು ವಿಜಯಲಕ್ಷ್ಮಿ ಅಂತನಾ. ನನಗೆ 15 ವರ್ಷದಿಂದನ ಕಣ್ಣಿನ ಸಮಸ್ಯೆ ಇದೆ. ಜನಗಳು ಬಂದು ಹೋಗ್ತಾ ಇದ್ರು, ಏನಿರ್ಬೋದು ಅಂತ ಕೇಳಿದೆ ಇವ್ರನ್ನ. ಹೊರ ಬಂದಿರೋರಿಗೆ, ದೂರದೃಷ್ಟಿ ಹತ್ರ ದೃಷ್ಟಿ ಇರೋರಿಗೆ ಔಷಧಿ ಹಾಕ್ತವ್ರೆ, ಅದರಿಂದನ ಸುಮಾರು ಜನಕ್ಕೆ ಮೇಲಾಗೈತೆ ಅಂತ ಗೊತ್ತಾಯಿತು. ನಾನು ಬಂದು ಹಾಕಿಸ್ಕೊಂಡೆ. ಒಟ್ನಾಗಿ ಒಂಥರ ಅನ್ವಾಂಟೆಡ್ ಮೈಂಡಲ್ಲಿರೋದೂ ರಿಲ್ಯಾಕ್ಸ್ ಆಗ್ತತೆ.
ನಾನು ಆಲ್ಮೋಸ್ಟ್ ಸ್ಪೆಕ್ಟ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಒಂದು 6-7 ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ specs every year once. So somehow I came to know this Ayurvedic ನಾಟಿ ಔಷಧಿ ಆಗ್ತಾ ಇದ್ದಾರೆ ಅನ್ನೋ. ನಮ್ಮದು ಊಟದಲ್ಲಿ ಇದೇನು ಊಟದಲ್ಲಿ ಏನು ತೊಗೊಳ್ತೀವಿ ನಾವು, ಅದನ್ನೇ ಆಹಾರವನ್ನು ಔಷಧಿಯಾಗಿ ತೊಗೊಳ್ಳೋಂಥ ಒಂದು ಪರಂಪರೆ ಒಂದು ಇರ್ತಕ್ಕಂಥ ಒಂದು ಮೆಡಿಷನ್ ಇದು.
ರವಿಕುಮಾರ್ ಅಂತ. ಆ್ಯಕ್ಚುಲಿ ನಮಗೆ ತುಂಬ ಸಣ್ಣ ಅಕ್ಷರಗಳು ನೋಡ್ಬೇಕಂದ್ರೆ ತುಂಬ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಮ್ಗೆ ಗೊತ್ತಿರೋರು ಹೇಳಿದ್ರು, ಇಲ್ಲಿ ಈ ಥರ ಕಣ್ಣಿಗೆ ಡ್ರಾಪ್ಸ್ ಹಾಕ್ತಾರೆ, ಹಾಕ್ಸ್ಕೊಳ್ಳಿ, ನಾಟಿ ಹೊಡ್ತಿದ್ರು ಚೆನ್ನಾಗಿದೆ, ಎಲ್ಲರಿಗೂ ಬೆಟರ್, ಹಾಕ್ಸ್ಕೊಂಡು ಕ್ಯೂರ್ ಆಗಿದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ ನಾನು ಫಸ್ಟ್ ಟೈಮು. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಂದರೆ, ನಮ್ಮ ಭಾವವ್ರಿಗೆ ಕುಡಿತದ ಚಟ ಇದೆ, ಅದಕ್ಕೂ ಕೊಡ್ತಾರೆ ಅಂತ ಹೇಳಿದ್ರು ನಾಟಿ ಔಷಧಿ. ಅದನ್ನು ಕೇಳ್ಕೊಂಡು ಈಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ ನಾನು.
ವೆಂಕಟೇಶ್ ಅಂತ ನಾನು ಒಂದ್ಸರಿ ಬಂದು ಟ್ರೀಟ್ಮೆಂಟ್ ತಗೊಂಡೋಗಿದ್ದೀನಿ. ನನಗೂ ಬ್ಯಾಕ್ ಪೇನ್ ಇತ್ತು. ನಾನು ಒಂದು 2 ಸರಿಯಿಂದ 3 ಸರಿ ತಗೊಂಡು ನನಗೂ ಸುಮಾರು ಇವಾಗ ಆಲೇ ಮೇಲಾಗಿದೆ. ನಾನು ತಗೊಂಡು ಒಂದು ವರ್ಷ ಆಯಿತು. ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೀಗ, ಆರಾಮಾಗಿದ್ದೀನಿ.
ನಾನು ಬಸವರಾಜ ಸ್ವಾಮೀಜಿ, ನಾನು ಗಂಗೋತ್ರಿಯಿಂದ ಬಂದಿದ್ದು. ನಾನು ಇದೇ ಆಶ್ರಮದಲ್ಲಿ ಉಳ್ಕೊಂಡಿದ್ದೇನೆ. ಆದರೆ ಇಲ್ಲ ಉಳ್ಕೊಂಡಾಗ ರಮೇಶ್ ಅವ್ರದ್ದು ಪರಿಚಯ ಆಯಿತು. ರಮೇಶ್ ಅವ್ರದ್ದು ನನ್ನ ಮೊಳಕಾಲು ಬೇನೆ ಇತ್ತು ಭಾಳ. ಮೊಳಕಾಲು ಕಾಲು ಹೀಗೆ ಮಡಚ್ತಿದ್ದಿಲ್ಲ, ಈಗ ಸಂಪೂರ್ಣವಾಗಿ ಕಾಲು ಮಡಿಸ್ತಾ ಇದೆ. ರಮೇಶ್ ಅವರು ಭಾಳಷ್ಟು ಪೇಷಂಟ್ಗಳಿಗೆ ಇಲ್ಲಿ ಇದೇ ಆಶ್ರಮದಿಂದ ಟ್ರೀಟ್ಮೆಂಟ್ ಕೊಡ್ತಾರೆ. ಅವರು ಕೊಟ್ಟ ಔಷಧಿಗಳು ಅಥವಾ ಈ ಸಸ್ಯಾಮೃತದಿಂದ ಮಾಡಿದ ಎಲ್ಲ ಪ್ರಕಾರದ ಆಸನಗಳು ಅಥವಾ ಕೊಟ್ಟ ಔಷಧಗಳು ಉಪಯುಕ್ತವಾಗಿವೆ.
ಕೆಲವೊಂದು ಸುಮಾರು ಕಾಯಿಲೆಗಳು ಔಷಧಿ ಕೊಡ್ತಾರೆ. ಪ್ರತಿ ಅಮಾವಾಸ್ಯೆಯಲ್ಲಿ ಬಂದಾಗ ಔಷಧಿ ಕೊಡ್ತಾರೆ. ಪ್ರತಿ ಅಮಾವಾಸ್ಯೆಯಲ್ಲಿ ಕಣ್ಣಿಗೆ ಡ್ರಾಪ್ಸನ್ನು ಪರೆ ಕರಗುವಂಥ ಔಷಧಿಯನ್ನು ಕೊಡ್ತಾರೆ. ತಂದೆ ಕಾಲದಿಂದ ವಂಶಸ್ಥರು ಬಂದು ಮಾಡ್ತಕ್ಕಂಥ ಕೆಲಸ. ಇವರಿಗೆ ನೀವು ಯಾವ್ದಾರ ಕಾಯಿಲೆ ಕಸಾಲುಗಳಿದ್ದರೆ ತೋರಿಸ್ಕೊಳ್ಳಿ. ಯಾಕೆಂದರೆ ಆಯುರ್ವೇದಿಕ್ ಆರೋಗ್ಯಕ್ಕೆ ಒಳ್ಳೆಯದು ಇಂಗ್ಲೀಷ್ ಮೆಡಿಸಿನ್ಗಿಂತ. ಅವ್ರಿಗೆ ಶನೇಶ್ವರ ಒಳ್ಳೇದು ಮಾಡಲಿ. ಇವು ದೂರವಾಣಿ ಸಂಖ್ಯೆ ನಂಬರೆಲ್ಲ ಕೊಡ್ತಾರೆ. ಅಲ್ಲಿ ಪಟ್ಟದ ಮನೆ ಹತ್ರ ಕೂತಿರ್ತಾರೆ. ಇವರಿಗೆ ನೀವು ಭೇಟಿ ಮಾಡ್ಬೋದು. ಯಾಕೆಂದರೆ ಬಹಳ ನಮ್ಗೆ ಹಳೆ ಭಕ್ತರು, ಹಂಗಾಗಿ ಪ್ರತಿ ವರ್ಷ ಸೇವೆ ಮಾಡ್ತಾರೆ. ಹೋದ ವರ್ಷನೇ ನಾನು ಇವ್ರ ಬಗ್ಗೆ ಹೇಳಬೇಕಾಗಿತ್ತು, ಸಮಯ ಸಿಕ್ಕಿಲ್ಲ. ಇವ್ರಿಗೆ ಶನೇಶ್ವರನ ಅನುಗ್ರಹ ಇಲ್ಲಿ. ಇವ್ರಿಗೊಂದು ಶಾಲ್ ಹಾಕಪ್ಪ, ಶಾಲನ್ನು ಹಾಕು, ಒಂದು ಪಾದ ಕೊಡು.
ನಮಗೆ ಸ್ವಾತಂತ್ರ್ಯ ಬಂದ ಕಾಲದಲ್ಲಿ ನಮ್ಮ ವೈದ್ಯ ಪದ್ಧತಿ ಇನ್ನೂ ಕೂಡ ಹಸಿರಾಗಿದ್ದ ಕಾಲಘಟ್ಟದಲ್ಲಿ ಹಲವಾರು ಕಾರಣಗಳಿಗೋಸ್ಕರ.
ಡ್ರಾಪ್ಸ್ ಹಾಕಿಸ್ಕೋತಾ ಇದ್ದೀರಾ, ನಿಮ್ಗೆ ಏನು ಅನಿಸ್ತೈತೆ ಇವಾಗ ಕಣ್ಣಿನ ಬಗ್ಗೆ?
ಈಗ ಸ್ವಲ್ಪ ಪರವಾಗಿಲ್ಲ. ನನಗೆ ಸ್ವಲ್ಪ ನವೆ ಇದೆಲ್ಲ ಆಗಿತ್ತು, ಕಣ್ಣು ಸ್ವಲ್ಪ ತುಂಬ ಮಂಜು ಮಂಜು ಆಗ್ತಿತ್ತು. ಮೊಬೈಲೆಲ್ಲ ಟಿವಿ ಎಲ್ಲ ನೋಡಿ ಒಂದು 5 ನಿಮಿಷ ಇದು ಹೊರಗಡೆ ನೋಡೋದು ಕಾಣಿಸ್ತಾನೆ ಇರಲಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, 50% ಪರವಾಗಿಲ್ಲ.
ಆದ್ಮೇಲೆ ಈಗ ನಿಮ್ದು ರಿಸಲ್ಟ್ ಹೇಗಿದೆ ಕಣ್ಣು?
ನಂಗೆ ರಿಸಲ್ಟ್ ತುಂಬ ಒಳ್ಳೆ ಫೀಲ್ ಕೊಡ್ತಿದೆ. ಕಣ್ಣುರಿ ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನಿಸ್ತು.
ಓಕೆ, ನಿಮ್ಮ ಕಣ್ಣಿಂದು ಏನು ಅನಿಸ್ತೈತೆ ಇವಾಗ?
ಈಗ ಒಂದು 65-70% ಪಕ್ಕ ಕ್ಲಾರಿಟಿ ಇದೆ.
ಇವತ್ತೇನು ಅಷ್ಟು ಗೊತ್ತಿಲ್ಲ.